ಅಡಿಗೆ ಬೇಗ ತಯಾರಾಗುತ್ತೆ, ನಿಮ್ಮ ಗ್ಯಾಸ್ನ ಖರ್ಚು ಕಂಪ್ಲೀಟ್ಲಿ ಝೀರೋ ಆಗುತ್ತೆ. ಒಂದು ಕೆಜಿ ಕಟ್ಟಿಗೆಯಲ್ಲಿ ಒಂದು ಗಂಟೆ ಹೊತ್ತು ಉರಿಯುವಂಥ ಸ್ಟವ್ ಇದು. ನೀವು ಎಷ್ಟೇ ಒಂದು ಐನೂರು ಜನಕ್ಕೆ ಸಾವಿರ ಜನಕ್ಕೆ ಅಡಿಗೆ ತಯಾರು ಮಾಡಬೇಕಾದ್ರೂ ನಮ್ಮ ಈ ಒಲೆ ಸಾಕು ಸರ್. ಒಂದು ಸಲ ನೀರು ತೋರಿಸಿ ಸರ್, ಯಾವ ರೇಂಜಲ್ಲಿ ಕುದೀತಾ ಇದೆ ಅಂತ. ನಮ್ಮ ಎಲ್ಲಾ ಒಲೆಗಳಿಗೂ ಹತ್ತು ವರ್ಷದ ಗ್ಯಾರಂಟಿಯೊಂದಿಗೆ ಕೊಡ್ತಾ ಇದೀವಿ ನಾವು. ಒಂದು ಒಲೆಯನ್ನು ಉರಿಸ್ಲಿಕ್ಕೆ ತಿಂಗಳಲ್ಲಾದ್ರೂ ಕೂಡ ಹತ್ತರಿಂದ ಹದಿನೈದು ರೂಪಾಯಿ ಖರ್ಚು ಮಾತ್ರ ಬರುತ್ತೆ ಸರ್. ಸರ್ ನಮಸ್ಕಾರ, ನನ್ನ ಹೆಸರು ರಂಜಿತ್ ಅಂತ ಹೇಳಿ, ನಮ್ಮ ಸಂಸ್ಥೆ ಹೆಸರು ಎನ್ ಆರ್ ಕಾರ್ಪೊರೇಷನ್ ಅಂತ. ನಮ್ಮಲ್ಲಿ ಏನಂದರೆ ಒಂದು ಎಂಟು ವರ್ಷದಿಂದ ವಿವಿಧ ತರಹದ ಸೌದೆ ಒಲೆಗಳು, ಅಂದರೆ ಆಧುನಿಕ ಸೌದೆ ಒಲೆಗಳನ್ನು ನಾವು ನಿಮಗೆ ಪರಿಚಯ ಮಾಡ್ತಾನೆ ಬರ್ತಾ ಇದ್ದೀವಿ. ಈ ಒಲೆ ನೋಡ್ಬೋದು ಯಾವ ರೇಂಜಲ್ಲಿ ಉರಿತಾ ಇದೆ ಅಂತ. ಇದರ ಸ್ಪೆಷಾಲಿಟಿ ಏನಪ್ಪ ಅಂದರೆ, ನಮಗೆ ಒಂದು ಕೆ ಜಿ ಕಟ್ಟಿಗೆ ಹಾಕೊಂಡ್ರೆ ಒಂದು ಗಂಟೆ ಹೊತ್ತು ಉರಿಯುತ್ತೆ. ನಮಗೆ ಇದು ಹೋಟೆಲ್ಗೆ ಆಗ್ಬೋದು, ಮನೆಗೆ ಆಗ್ಬೋದು, ಯಾವುದೇ ಪ್ಲೇಸಸ್ಗೆ ಆಗ್ಬೋದು, ಸಿಂಪಲಾಗಿ ಯೂಸ್ ಮಾಡ್ಬೋದು. ಒಂದು ಸಲ ನೀರು ತೋರಿಸಿ ಸರ್, ಯಾವ ರೇಂಜಲ್ಲಿ ಕುದೀತಾ ಇದೆ ಅಂತ. ಛೋಟಾ ಭೀಮ್ ಅಂತ ಮಾಡಲ್ಲ ಹೆಸರು, ನೋಡ್ಬೋದು ಏನು ಹೀಟ್ ಜನ್ರೇಟ್ ಆಗುತ್ತೆ ಅಂದರೆ ಸರ್, ಇದು ನಮಗೆ ಮನೆಯವ್ರಿಗೆ, ಹೋಟೆಲ್ ಅವ್ರಿಗೆ ಎಲ್ಲರಿಗೂ ಕೂಡ ತುಂಬ ಸಿಂಪಲ್ ಆಗಿ ಸೆಟ್ ಆಗುವಂಥ ಮಾಡೆಲ್ ಅಂತ ಹೇಳ್ಬೋದು ಇದನ್ನು. ಇದರಲ್ಲಿ ನಮ್ಗೆ ಏನಪ್ಪ ಸ್ಪೆಷಾಲಿಟಿ ಅಂದರೆ ಕಂಟ್ರೋಲರ್ ಕೂಡ ಇರುತ್ತೆ. ಇದನ್ನು ನಾವು ಸೆಟ್ ಮಾಡಿಕೊಂಡು ಫ್ಲೇಮನ್ನು ಕಡಿಮೆ ಮಾಡಿ ಜಾಸ್ತಿ ಕೂಡ ಮಾಡ್ಕೋಬೋದು. ಈ ರೇಂಜಲ್ಲಿ ಫ್ಲೇಮ್ ಬರ್ತಿದೆ ಅಲ್ವಾ, ನಮಗಿಷ್ಟು ಬೇಡ, ಕಡಿಮೆ ಮಾಡಬೇಕು, ನಾವೇನಾದರೂ ಹಾಲು ಹಾಲು ಕುದಿಸ್ತಾ ಇದೀವಿ, ಇಲ್ಲ ಒಗ್ಗರಣೆ ಹಾಕ್ತಾ ಇದೀವಿ ಅಂಥ ಟೈಮಲ್ಲಿ ನಮ್ಗೆ ಯೂಸ್ ಆಗೋಂಥದ್ದು ಈ ಕಂಟ್ರೋಲರು. ಇದ್ರ ಮುಖಾಂತರ ನಾವು ಕಂಟ್ರೋಲ್ ಮಾಡೋದಾದರೆ ನೋಡ್ಬೋದು ನೀವು, ನೀಟಾಗಿ ಅಲ್ಲಿ ಕಟ್ಟಿಗೆಯಿಂದ ಫ್ಲೇಮ್ ಅನ್ನೋದು ನೀಟಾಗಿ ಕಂಟ್ರೋಲ್ ಆಗುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟಿಗೆ ಇಟ್ಕೊಂಡು ಆರಾಮಾಗಿ ಯೂಸ್ ಮಾಡ್ಕೋಬೋದು. ನೋಡಿ, ಇದು ನೀಟಾಗಿ ಕಡಿಮೆ ಆಗಿದೆ ಫ್ಲೇಮ್ ಅನ್ನೋದು. ನೀರು ಕೂಡ ನೀವು ನೋಡ್ಬೋದು, ಕುದಿಯೋದಂಥದ್ದು ತುಂಬ ನೀಟಾಗಿ ಕಡಿಮೆ ಆಗಿಬಿಟ್ಟಿದೆ. ನಮಗೆ ಮತ್ತೆ ಬೇಕು ಅಂತ ಅಂದ್ಕೊಂಡಾಗ ನಾವು ಇದನ್ನು ಈ ರೆಗ್ಯುಲೇಟ್ರನ್ನ ತಿರುಗಿಸೋ ಮುಖಾಂತರ ನಮಗೆ ಎಷ್ಟಿಗೆ ಬೇಕೋ ಅಷ್ಟಿಗೆ ಸೆಟ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು. ಆ ಥರ ಇದನ್ನು ಮನೆಗೆ, ಹೋಟೆಲ್ಗಳಿಗೆ ಹೇಳಿ ಮಾಡಿರೋಂಥ ಸ್ಟವ್ ಸರ್. ಇಡೀ ಇಂಡಿಯಾದಲ್ಲಿ ನಮ್ಮ ಈ ಟೆಕ್ನಾಲಜಿ ನಮ್ಮ ಹತ್ರ ಒಬ್ಬರ ಹತ್ರ ಮಾತ್ರನೇ ಇದೆ. ಈಗ ನಮ್ಮ ಹೋಟೆಲ್ಗಳಲ್ಲಿ ಏನಾಗುತ್ತೆ ಅಂದರೆ ಮೇಯ್ನ್ ಥಿಂಗ್ ಬರೋಂಥದ್ದು ಗ್ಯಾಸ್ನ ಖರ್ಚು. ಯಾಕಪ್ಪ ಅಂದರೆ ಗ್ಯಾಸ್ ಇಲ್ಲ ಅಂದರೆ ಹೋಟೆಲ್ ಇಲ್ಲ, ಹೋಟೆಲ್ ಬೇಕು ಅಂದರೆ ಗ್ಯಾಸ್ ಇಡಲೇಬೇಕಾಗತ್ತೆ. ಗ್ಯಾಸ್ನ ಖರ್ಚು ಕೂಡ ಈಗ ತುಂಬಾ ರೇಟ್ಗಳು ತುಂಬಾ ಜಾಸ್ತಿ ಇದೆ. ನೀವು ಈ ಥರ ಒಂದು ಸೌದೆ ಒಲೆಯನ್ನು ಉರಿಸೋದ್ರಿಂದ ನಿಮಗೆ ಕಂಪ್ಲೀಟ್ಲಿ ಏಯ್ಟಿ ಪರ್ಸೆಂಟ್ವರೆಗೂ ಆರಾಮಾಗಿ ಸೇವ್ ಆಗುತ್ತೆ ಕಂಪೇರ್ ಟು ಗ್ಯಾಸು. ನಾವು ಎಲ್ಲಿಗಾದ್ರೂ ಹೋಗ್ತಿದ್ದೀವಿ ಅಂದರೂ ಕೂಡ ನೋಡಿ ಸಿಂಪಲಾಗಿ ಇದರ ತಗೊಂಡು ಹೊರ್ಟೋಗ್ಬೋದು. ಆ ಥರ ಚಿಕ್ಕ ಮಕ್ಕಳೇ ಆಗ್ಬೋದು, ಮನೆಯಲ್ಲಿ ದೊಡ್ಡವರೇ ಆಗ್ಬೋದು, ವಯಸ್ಸಾದವರೇ ಆಗ್ಬೋದು, ಯಾರೇ ಆಗ್ಬೋದು, ಸಿಂಪಲಾಗಿ ಯೂಸ್ ಮಾಡ್ಕೋಬೋದು. ನಾಲ್ಕು ಗ್ಯಾಸ್ಗಳಲ್ಲಿ ಬರೋಂಥ ಫ್ಲೇಮು ನಮ್ಮ ಈ ಒಂದು ಛೋಟಾ ಭೀಮ್ ಸ್ಟವ್ನಲ್ಲೇ ಬರುತ್ತೆ. ಈಗ ನೋಡಿ, ನಾನೀಗ ಇದರಲ್ಲಿ ಕಟ್ಟಿಗೆ ಹಾಕ್ತೇನೆ. ಇಷ್ಟು ಸ ಕಡಿಮೆ ಕಟ್ಟಿಗೆಯಲ್ಲಿ ನಮಗೆ ಒಂದು ಕೆ ಜಿ ಕಟ್ಟಿಗೆಯಲ್ಲಿ ಒಂದು ಗಂಟೆ ಹೊತ್ತು ಉರಿಯುವಂಥ ಸ್ಟವ್ ಇದು. ಅದ್ರ ಜೊತೆ ನಮಗೆ ಫ್ಲೇಮ್ ಜನ್ರೇಟ್ ಆಗೋದು ಏನಾದರೂ ಇದೆಯೋ, ಇದು ಕಂಪ್ಲೀಟ್ಲಿ ಬ್ಲೂ ಫ್ಲೇಮ್ ಸರ್. ಅಂದರೆ ನಮಗೆ ಈ ಫ್ಲೇಮು ಡೈರೆಕ್ಟಾಗಿ ಲೈಟಿಂಗಲ್ಲಿ ಕಾಣಿಸೋದಿಲ್ಲ. ನಾನು ಮನೆಯಲ್ಲಿ ಲೈಟ್ ಹಾಕಿ ಶೂಟ್ ಮಾಡ್ತಾ ಇದ್ದೇನೆ, ಆಗಲೇ ಈ ರೇಂಜಲ್ಲಿ ಕಾಣಿಸ್ತಾ ಇದೆ ನಿಮಗೆ. ನಾನು ಲೈಟ್ ಆಫ್ ಮಾಡಿ ಕೂಡ ನಿಮಗೆ ತೋರಿಸ್ಕೊಡೋ ಇದು ಮಾಡ್ತೇನೆ. ಈಗ ನೋಡ್ಬೋದು sir, completely life light off ಮಾಡಿದ್ದೀನಿ. ನಮಗೆ ಪಾತ್ರೆ ಯಾಕೆ ಕಪ್ಪಾಗಲ್ಲಪ್ಪ ಅಂದರೆ ಅದು ನಮಗೆ ಕಂಪ್ಲೀಟ್ಲಿ ಗ್ಯಾಸ್ನ ಫ್ಲೇಮ್ಗೆ ಕನ್ವರ್ಟ್ ಆಗೋಂಥ ಈ ವಿಧಾನ ಅದು. ನೀವೀಗ ನೋಡ್ಬೋದು ಯಾವ ರೇಂಜಲ್ಲಿ ಜನರೇಟ್ ಆಗ್ತಾ ಇದೆ ಫ್ಲೇಮ್ ಅಂತ. ಈ ಥರ ಫ್ಲೇಮು ನಮಗೆ ಲೈಟಿಂಗಲ್ಲಿ ಕಾಣಿಸೋದಿಲ್ಲ. ಈ ಮೆರುಗನೇಂದ್ರೆ ಇದೆ ದೊಡ್ಡ ವಿಷಯ ಅಲ್ಲ ಸರ್, ಸಿಂಪಲ್ ಮೆರುಗು, ಅದರಿಂದ ನಮಗೇನು ತೊಂದರೆ ಆಗೋ ಚಾನ್ಸ್ ಇರಲ್ಲ. ಬಟ್ ನಮಗೆ ಬರೋಂಥದ್ದು ಏನಾದರೆ ಫ್ಲೇಮ್ ಇದೆಯೋ ಈ ರೇಂಜ್ಗಳಲ್ಲಿ ಬರುತ್ತೆ. ಕಂಪ್ಲೀಟ್ಲಿ ನಾಲ್ಕು ಗ್ಯಾಸ್ನ ಫ್ಲೇಮ್ ಸರ್ ಇದು. ಇದೇನಾಗ್ಬೋದು ನಮಗೆ ಮನೇಲಿ ಆಗ್ಬೋದು, ಹೋಟೆಲ್ಗೆ ಆಗ್ಬೋದು, ಎಷ್ಟು ಬೇಕೋ ಅಷ್ಟು ಸೆಟ್ ಮಾಡ್ಕೋಬೋದು. ಮನೇಲಿ ಒಂದು ಇಬ್ಬರೇ ಇದೀವಪ್ಪ, ಹೆಂಗೆ ಯೂಸ್ ಮಾಡೋದಂದರೆ ಅದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಹೋಟೆಲ್ಗೆ ಬೇಕು, ಒಂದು ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕು, ನಲ್ವತ್ತೈದು ಜನ, ನೂರು ಜನ, ಐನೂರು ಜನವರೆಗೂ ಮಾಡಬೇಕು ಅಂದರೆ ಅದಕ್ಕೆ ಕೂಡ ಆಗುತ್ತೆ ಸರ್. ಕಂಪಲ್ಸರಿಯಾಗಿ ನೀವು ಯಾವುದಿದ್ರೆ ಬೇಕಾದ್ರೆ ಆರಾಮಾಗಿ ಯೂಸ್ ಮಾಡ್ಕೋಬೋದು ಸರ್. ನಮ್ಮ ಈ ಒಲೆಯ ಬೆಲೆ ಬಂದು ಐದು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ಇದಕ್ಕೆ ಏನೇನಪ್ಪ ಸೆಟ್ ಬರುತ್ತೆ ಅಂದರೆ ಸ್ಟವ್ ಬರುತ್ತೆ, ಸ್ಟ್ಯಾಂಡು, ಬ್ಲೋವರ್ ಸೆಟ್ಗಳು, ಅಡಾಪ್ಟರು, ಕಂಟ್ರೋಲರ್ಸು, ಟೋಟಲ್ ಕಂಪ್ಲೀಟ್ ಸೆಟ್ ಬಂದು ಐದು ಸಾವಿರದ ಐದುನೂರು ರೂಪಾಯಿ ಬೀಳುತ್ತೆ ಸರ್. ಈ ಮಾಡೆಲ್ಲು ಕಂಪ್ಲೀಟ್ಲಿ ನಾವು ಹೋಟೆಲ್ಗಂತ ಮಾತ್ರನೇ ಡಿಸೈನ್ ಮಾಡಿದ್ದೀವಿ. ಆರಾಮಾಗಿ ನೋಡ್ಕೋಬೋದು. ನಾವು ಕಟ್ಟಿಗೆ ಕಡಿಮೆ ಹಾಕೊಂಡ್ರು ಕೂಡ ಈ ರೇಂಜಲ್ಲಿ ಫ್ಲೇಮ್ ಬರುತ್ತೆ. ಇದರಲ್ಲಿ ನೀವು ಒಂದ್ಸಲ ಕಟ್ಟಿಗೆ ಕೂಡ ಅಬ್ಸರ್ವ್ ಮಾಡ್ಬೋದು, ಕಟ್ಟಿಗೆ ತುಂಬ ಕಡಿಮೆ ಇದೆ. ಇದು ಒಂದು ಕೆ ಜಿ ಕಟ್ಟಿಗೆಯಲ್ಲಿ ಮುಕ್ಕಾಲು ಗಂಟೆ ಉಡಿ ಉರಿಯುತ್ತೆ. ಇದು ಬಂದು ನಮಗೆ ಕಂಪ್ಲೀಟ್ಲಿ ಗ್ಯಾಸ್ ಫ್ಲೇಮ್ ಸರ್. ಇದು ನೋಡಿ ಸರ್, ನೋಡಲಿಕ್ಕೆ ತುಂಬ ಚಿಕ್ಕದಾದ ಗಾತ್ರ ಇದು. ಅದೇ ಪರವಾಗಿ ನಿಮಗೆ ನಾವು ಈ ಸ್ಟವ್ಗೆ ಹತ್ತು ವರ್ಷದ ಗ್ಯಾರಂಟಿಯೊಂದಿಗೆ ಕೊಡ್ತಾ ಇದ್ದೀವಿ ಸರ್. ಇದನ್ನು ಇದೊಂದೇ ಮಾಡೆಲ್ ಅಲ್ದಿರ ಇನ್ನೂ ದೊಡ್ಡ ಸೈಜ್ ಮಾಡಲ್ದು ಬೇಕು ಅಂದರೆ ಕೂಡ ಮಾಡಿಕೊಡ್ತೀವಿ. ನೀವು ಎಷ್ಟೇ ಒಂದು ಐನೂರು ಜನಕ್ಕೆ ಸಾವಿರ ಜನಕ್ಕೆ ಅಡುಗೆ ತಯಾರು ಮಾಡಬೇಕಾದ್ರೂ ಕಂಪ್ಲೀಟ್ಲಿ ನಮ್ಮ ಈ ಒಲೆ ಸಾಕು ಸರ್. ಸರ್, ಈ ನಮ್ಮ ಎಲ್ಲ ಒಲೆಗಳಿಗೂ ಹತ್ತು ವರ್ಷದ ಗ್ಯಾರಂಟಿಯೊಂದಿಗೆ ಕೊಡ್ತಾ ಇದೀವಿ ನಾವು ಸರ್. ಇದು ನಾವು ಯೂಸ್ ಮಾಡೋಂಥ ಬ್ಲೋವರ್ಸ್ ಏನಾದರೂ ಇರುತ್ತೋ ಟೂ ಆಮ್ಸ್ ಯೂಸ್ ಮಾಡ್ತೀವಿ. ಅಂದರೆ ನಮಗೆ ಮೊಬೈಲ್ ಚಾರ್ಜಿಂಗು ಒನ್ ಆಮ್ಸ್ ಇರುತ್ತೆ, ಇದು ಟೂ ಆಮ್ಸ್. ಮೊಬೈಲ್ಗೆ ಅಂದರೆ ಸ್ವಲ್ಪ ಜಾಸ್ತಿ ತಗೊಳುತ್ತೆ. ಒಂದು ಒಲೆಯನ್ನು ಉರಿಸ್ಲಿಕ್ಕೆ ತಿಂಗಳೆಲ್ಲ ಆದರೂ ಕೂಡ ಹತ್ತರಿಂದ ಹದಿನೈದು ರೂಪಾಯಿ ಖರ್ಚು ಮಾತ್ರ ಬರುತ್ತೆ ಸರ್. ಇದು ನಮಗೆ we are L, professional courier ಈ ಥರ ಎಲ್ಲ ಟ್ರಾನ್ಸ್ಪೋರ್ಟ್ ಆಪ್ಷನ್ಗಳಿದೆ. ಕಡಿಮೆ ಬಡ್ಜೆಟ್ನಲ್ಲಿ ಅಂದರೆ ಕಡಿಮೆ ಬೆಲೆಯಲ್ಲಿ ಆಲ್ ಓವರ್ ಇಂಡಿಯಾ ಡೆಲಿವರಿ ಮಾಡ್ತೀವಿ. ಇಂಡಿಯಾ ಅಲ್ದಿರ ಬೇರೆ ದೇಶಗಳು ಕೂಡ ಡೆಲಿವರಿ ಮಾಡಿದ್ದೇವೆ. ನೀವು ಯಾರಾದರೂ ಬೇರೆ ದೇಶಗಳಲ್ಲಿ ಇದು ನೋಡ್ತಿದ್ರು ಕೂಡ ನಿಮಗೂ ಕೂಡ ಡೆಲಿವರಿ ನಮ್ಮ ಕಡೆಯಿಂದ ಅವೈಲಬಿಲಿಟಿ ಇದೆ ಸರ್. ಸರ್, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಕೆಳಗಡೆ ಬರ್ತಿರೋ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಅದಲ್ದಿರ ನಮ್ಮನ್ನ ಡೈರೆಕ್ಟಾಗಿ ಬಂದು ನೋಡಬೇಕು ಅಂದರೆ ನಮ್ಮದು ಬೆಂಗಳೂರಿನ ಕೆ ಆರ್ ಪುರಂನಲ್ಲಿ ಶೋರೂಮ್ ಇದೆ. ಇಲ್ಲಿ ಬಂದು ಡೈರೆಕ್ಟಾಗಿ ನೋಡಿ ತಗೊಂಡು ಹೋಗ್ಬೋದು. ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯಲ್ಲಿ ಕೂಡ ಇದೆ, ಅಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಮುಂಬೈನಲ್ಲಿ ಒಂದು ಆಫೀಸ್ ಇದೆ, ಅಲ್ಲಿ ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಬೋದು. ನಂತರ ಹೈದರಾಬಾದ್, ಬೆ ತೆಲಂಗಾಣ ಹೈದರಾಬಾದ್ ಅಂತ ಹೇಳಿ ಅಲ್ಲಿ ಕೂಡ ಒಂದು ಆಫೀಸ್ ಇದೆ. ನೀವು ನಮಗೆ ಕಾಲ್ ಮಾಡಿದರೆ ನಿಮಗೆ ನಿಯರ್ ಬೈ ಆಗೋ ಲೊಕೇಶನನ್ನು ನಾವು ಶೇರ್ ಮಾಡ್ತೀವಿ. ನೀವು ಅಲ್ಲಿ ಡೈರೆಕ್ಟಾಗಿ ಬಂದು ನೋಡಿ ಪರ್ಚೇಸ್ ಮಾಡ್ಬೋದು ಸರ್.